ಓಂ ಅಘೋರಭ್ಯರ್ಥ ಘೋರ ಘೋರ ತೋರಭ್ಯಃ ಸರ್ವೇಭ್ಯೋ ನಮಸ್ತಸ್ತು ರುದ್ರರೂಪಭ್ಯೋ ನಮಃ. ಓಂ ನಮಃ ಶಿವಾಯ. ಹರ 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 ಮಹಾದೇವ ಶಂಭೋ ಶಂಕರ. ಓಂ ಶ್ರೀ ಮಹಾಂಕಾಳೇ ನಮಃ, ಭದ್ರಕಾಳೇ ನಮಃ, ಲಕ್ಷ್ಮೀ ನಮಃ, ಸರಸ್ವತಿ ನಮಃ, ಇಂದ್ರಾಣಿ ನಮಃ, ಕೌಮಾರಿ ನಮಃ, ಮಹಾಂಕಾಳೇ ನಮಃ. ಓಂ ಲಕ್ಷ್ಮೀ ನಮಃ, ಸರಸ್ವತಿ ನಮಃ, ಇಂದ್ರಾಣಿ ನಮಃ. ಓಂ ಶಾರದಂಬಾಯ ನಮಃ, ವೀರಬ್ರಹ್ಮೇಂದ್ರ ಸ್ವಾಮಿ ನಮಃ. ಓಂ ಶ್ರೀ ಜಗದ್ಗುರು ಮೌನ ಸಿದ್ಧಾರೂಢ ನಮಃ, ಜಾತ್ ನಾಗಲಿಂಗಾಯ ನಮಃ. ಓಂ ಶಿವಾಯ. ಹರ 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 ಮಹಾದೇವ. ಓಂ ಭೂರ್ಭುವಸ್ವ ತತ್ಸವಿತುರ್ವರೆಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ನಮಃ ಶಿವಾಯ. ನಮಸ್ಕಾರಗಳು. ನಾನು ನಿಮ್ಮ ಮನೋಹರ ವಿಶ್ವಕರ್ಮ, ತಾಂತ್ರಿಕ ಪಂಡಿತರು ಹಾಗೂ ವೈದ್ಯರು. ಇಂದು ವಿಶೇಷವಾದಂತಹ ಒಂದು ತಂತ್ರ ಪ್ರಯೋಗನ ಹೇಳ್ಕೊಡ್ತೇನೆ ಅಂತ ಹೇಳಿದ್ದೆ. ಅದ್ಭುತವಾದಂತಹ ಧನ ಆಕರ್ಷಣ ಧನಲಕ್ಷ್ಮಿ ಯಂತ್ರ ಪ್ರಯೋಗ. ಇದು ವಿಶೇಷ ಏನಪ್ಪ ಅಂದರೆ, ವ್ಯಾಪಾರಸ್ಥರಿಗೆ ಮತ್ತು ಮನೆಯಲ್ಲಿ ಮಾಡ್ತಕ್ಕಂಥ ವ್ಯವಹಾರಗಳು ಮತ್ತು ಇನ್ನು ಆಕರ್ಷಣೆ ಆಗ್ತಕ್ಕಂಥ ಸ್ಥಳಗಳು, ಏನಾದರೂ ವ್ಯವಹಾರ ಮಾಡ್ತಾ ಇದ್ದರೆ ಇದು ಅದ್ಭುತವಾದಂಥ ಧನಲಕ್ಷ್ಮಿ ತಂತ್ರ ಪ್ರಯೋಗ. ಇದು ವಿಶೇಷ ಏನಪ್ಪ ಅಂತಂದರೆ, ಇದರಲ್ಲಿ ಏನಿಲ್ಲ, ಸುಲಭ ರೀತಿಯಲ್ಲಿ ನೀವು ಯಂತ್ರವನ್ನು ಮಾಡಿಕೊಳ್ಳಬಹುದು. ನಿಮ್ಮ ನಿಮ್ಮ ನೀವೇ ನಿಮ್ಮ ಕೈಯಾರೆ ಮನೆಯಲ್ಲಿ ಕುಳಿತು ಈ ಅನುಷ್ಠಾನವನ್ನು ಮಾಡ್ಬೋದು. ಅದ್ಭುತವಾದಂಥ ತಂತ್ರ ಪ್ರಯೋಗ. Vishwakarma Jyotish ಅಂತೇಳಿ ನಮ್ಮದೊಂದು ವಿಶೇಷ ಒಂದು ಯೂಟ್ಯೂಬ್ ಚಾನಲ್ ಇದೆ. ಅದಕ್ಕೆ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ವಿಶೇಷವಾದಂಥ ತಂತ್ರಪ್ರಯೋಗಗಳು ಮತ್ತು ಜ್ಯೋತಿಷ್ಯ ಸಂಬಂಧಪಟ್ಟಿದ್ದಂತಹ ಕೆಲವೊಂದು ಸಣ್ಣ ಸಣ್ಣ ವಿಷಯಗಳನ್ನು ನಾನು ಸೂಕ್ಷ್ಮ ರೀತಿಯಲ್ಲಿ ಅದನ್ನು ವಿವರಣೆ ಮಾಡಿ ಹೇಳ್ತೇನೆ. Vishwakarma Jyotish ಅಂತೇಳಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಮನೋಹರ್ ವಿಶ್ವಕರ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ತಪ್ಪದೇ ಈ ಒಂದು ತಂತ್ರಪ್ರಯೋಗನ ನೋಡಿ ಮತ್ತು ಇನ್ನು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ವಿಶೇಷವಾದಂಥ ತಂತ್ರಪ್ರಯೋಗಗಳನ್ನು ನಿಮ್ಮ ಮನೆಯಲ್ಲೇ ಕುಳಿತು ನೀವು ಅನುಷ್ಠಾನಗಳನ್ನು ಮಾಡ್ಬೋದು. ಅಂಥ ತಂತ್ರಪ್ರಯೋಗಗಳನ್ನು ನಾನು ನಿಮಗೆ ಹೇಳ್ಕೊಡ್ತೇನೆ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೇಗ. ನೀವು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಒತ್ತಿಕೊಂಡ್ರೆ ನೀವು ನಾನು ಬ ಕೊಡ್ತಕ್ಕಂಥ ಫಸ್ಟ್ನೇ ವಿಡಿಯೋ ನಿಮಗೆ ಬರುತ್ತೆ. ಫಸ್ಟ್ ನೀವೇ ನೋಡ್ಬೋದು. ಮತ್ತು ಮನೆಯಲ್ಲೇ ಅನುಷ್ಠಾನ ಮಾಡಿಕೊಳ್ಳಬಹುದು. ಯಾರಿಗೆ ವ್ಯಾಪಾರ ಕಡಿಮೆ ಇದೆ, ಜನಾಕರ್ಷಣೆ ಕಡಿಮೆ ಇದೆ, ಈ ಯಂತ್ರ ಯಂತ್ರತಂತ್ರ ಪ್ರಯೋಗ ಅದ್ಭುತವಾದಂಥ ಕೆಲಸ ಮಾಡಿಕೊಳ್ಳುತ್ತೆ. ಸುಲಭ ರೀತಿಯಲ್ಲಿ ಈ ಒಂದು ಜನವಶೀಕರಣ ಸಂಬಂಧಪಟ್ಟಿದ್ದಂತಹ ತಂತ್ರಪ್ರಯೋಗನ ನೀವು ಮಾಡಿಕೊಳ್ಳಬಹುದು. ನಾನು ಹೇಳ್ಕೊಡ್ತೇನೆ ಅಂತ ಹೇಳಿದ್ದೆ. ಸಂಪೂರ್ಣವಾದಂಥ ವಿಡಿಯೋ ವೀಕ್ಷಣೆ ಮಾಡಿ. ನೀವು ಮನೆಯಲ್ಲೇ ಕುಳಿತು ಈ ತಂತ್ರಪ್ರಯೋಗವನ್ನು ಮಾಡಿಕೊಂಡು ನಿಮ್ಮ ವ್ಯಾಪಾರ ಸ್ಥಳದಲ್ಲಿ ಇಡೋದ್ರಿಂದ ಅದ್ಭುತವಾದಂಥ ಧನಾಕರ್ಷಣನ ಪ್ರತಿ ದಿನ ದಿನ ನಿಮ್ಮ ವ್ಯಾಪಾರ ವೃದ್ಧಿ ಆಗ್ತಾ ಹೋಗುತ್ತೆ. ಈ ಒಂದು ತಂತ್ರಪ್ರಯೋಗನ ವೀಕ್ಷಿಸಿ. ವೀಕ್ಷಕ ಬಂಧುಗಳಿಗೆ ನಮಸ್ಕಾರಗಳು. ಧನಲಕ್ಷ್ಮಿ ಯಂತ್ರ ಪ್ರಯೋಗ. ಈ ಧನಲಕ್ಷ್ಮಿ ಯಂತ್ರ ಪ್ರಯೋಗ ಏನಪ್ಪಾ ಅಂದ್ರೆ, ಅಷ್ಟು ವಿಶೇಷ ಏನಪ್ಪಾ ಅಂದ್ರೆ, ಇದು ವ್ಯಾಪಾರಸ್ಥರಿಗೆ ಮತ್ತೆ ಫೈನಾನ್ಸಲ್ಲಿ ಕೆಲಸ ಮಾಡ್ತಿರ್ತಾರಲ್ಲ, ಸಾಲ ವಸೂಲಿ ಮತ್ತೆ ಸಾಲ ಸಂಬಂಧಪಟ್ಟಿದ್ದು, ನಾವು ಸಾಲ ಕೊಡ್ತು ಕೊಟ್ಟಿದ್ದು ಮತ್ತೆ ಬರದಾಗತಕ್ಕಂಥ ಇರ್ತಕ್ಕಂಥ ಜನಗಳಿಗೆ ಈ ಒಂದು ಧನಲಕ್ಷ್ಮಿ ಯಂತ್ರ ಪ್ರಯೋಗ ಅದ್ಭುತವಾದಂಥ ಕೆಲಸ ಮಾಡಿಕೊಡುತ್ತೆ. ಇದು ನೀವು ಮನೆಯಲ್ಲೇ ಕುಳಿತು ಸುಲಭ ರೀತಿಯಲ್ಲಿ ನೀವು ಮಾಡಿಕೊಳ್ಬೋದು.
ಮತ್ತು ಇದು ಯಾವ ಥರ ನಾವು ಮನೆಯಲ್ಲಿ ಕೂತು ಇದನ್ನು ತಂತ್ರಪ್ರಯೋಗ ಮಾಡಿಕೊಳ್ಳಬೇಕೆಂಬುದು ಇವಾಗ ವಿವರಣೆ ಮಾಡೋಣ. ಈ ಧನಲಕ್ಷ್ಮಿ ತಂತ್ರಪ್ರಯೋಗ ಅದ್ಭುತವಾದಂಥ ಜನವಶೀಕರಣ ಮತ್ತು ಧನ ಆಕರ್ಷಣೆಗೆ ಸಂಬಂಧಪಟ್ಟಿದ್ದು. ಇದು ಏನಪ್ಪ ಅಂತಂದರೆ, ಈ ಯಂತ್ರವನ್ನು ಒಂದು ಬಂಗಾರ ತಗಡ ಬಂಗಾರ ತಗಡ ಅಂತೇಳಿ ಮತ್ತು ಪೂಜಾ ಅಂಗಡಿಯಲ್ಲಿ ಸಿಗ್ತವೆ. ಒಂದು ಗೋಲ್ಡ್ ಕಲರ್ ಪ್ಲೇಟ್, ಒಂದು ಬಂಗಾರ ತಗಡ ಬರುತ್ತೆ. ಆಯತ ರೀತಿಯಲ್ಲಿ ಒಂದು ಆಯತ ರೀತಿಯಲ್ಲಿ ಈ ಯಂತ್ರವನ್ನು ಬಿಡಿಸ್ಕೊಳ್ಬೇಕು. ಈ ಬಿಡಿಸ್ಕೊಳ್ಬೇಕಾದ್ರೆ ಈ ಒಂದು ಮುಂದೆ ಯಂತ್ರವನ್ನು ನಾನು ಸ್ಕ್ರೀನ್ ಮೇಲೆ ಹಾಕ್ತಾ ಇದ್ದೀನಿ. ಈ ಯಂತ್ರವನ್ನು ಬಂಗಾರ ತಗಡ ಮೇಲೆ ಬಿಡಿಸ್ಕೊಂಡು ಆಮೇಲೆ ಸಂಪೂರ್ಣವಾದಂಥ ಅಕ್ಷರಗಳನ್ನು ಭಾಳ ಕ್ಲೀನಾಗಿ ಬರೆದುಕೊಳ್ಬೇಕು ಎಲ್ಲರೂ. ಈ ಮೇಲೆ ಏನು ಸ್ಕ್ರೀನ್ ಮೇಲೆ ಬಿ ಒಂದು ಯಂತ್ರ ಇದೆಯಲ್ಲ, ಅದನ್ನು ಸಂಪೂರ್ಣವಾದಂಥ ಒಂದು ಕಡ್ಡಿಯಿಂದ ನೀವು ಎಲ್ಲ ಸಂಪೂರ್ಣವಾದಂಥ ಬೀಜಾಕ್ಷರಗಳನ್ನ ಬರಿಬೇಕು. ಬರೆದ ನಂತರ ಷಡೋಪಚಾರ ಪೂಜೆ ಮಾಡನ್ನ ಮಾಡಬೇಕು. ಷಡೋಪಚಾರ ಪೂಜೆ ಅಂತಂದರೆ ಗಂಗಾಜಲ, ಗೋಮೂತ್ರ, ಮತ್ತು ಕುಂಕುಮ, ಅರಿಶಿಣ, ಹೂವು, ಮತ್ತು ಅಗರಬತ್ತಿ, ಕರ್ಪೂರ, ಮತ್ತು ನೈವೇದ್ಯ, ಒಂದು ಕಾಯಿ, ಇಷ್ಟು ಷಡೋಪಚಾರ ಪೂಜೆ ಮಾಡಿ ಅದಕ್ಕೆ ನೈವೇದ್ಯನ ಧೂಪಾದೀಪಗಳಿಂದ ನೈವೇದ್ಯ ಮಾಡಿ ಇದನ್ನ ಏನು ಮಾಡ್ಬೇಕಪ್ಪ ಅಂತಂದರೆ ನೂರ ಎಂಟು ಬಾರಿ ಗಾಯತ್ರಿ ಮಂತ್ರದಿಂದ ಜಪ ಮಾಡಬೇಕು. ಒಂದು ನೂರ ಎಂಟು ಬಾರಿ ಈ ಒಂದು ಯಂತ್ರ ಜ ರೆಡಿ ಆದ್ಗಳೇನೆ ನೂರ ಎಂಟು ಬಾರಿ ಗಾಯತ್ರಿ ಮಂತ್ರ ಕುಂತು ಕಂಪಲ್ಸರಿ ಮಾಡಲೇಬೇಕು. ಹಂಗಾಗಿ ಅದು ಮಾಡಿದ್ರೆ ಮಾತ್ರ ಈ ತಂತ್ರಪ್ರಯೋಗ ನಿಮಗೆ ಕಾರ್ಯಸಿದ್ಧಿ ಬರುತ್ತೆ. ನೂರ ಎಂಟು ಬಾರಿ ಗಾಯತ್ರಿ ಮಂತ್ರನ ಇಲ್ಲಿ ಮುಂದೆ ಸ್ಕ್ರೀನ್ ಮೇಲೆ ಹಾಕ್ತೀನಿ. ಆ ಗಾಯತ್ರಿ ಮಂತ್ರವನ್ನ ತಪ್ಪದೆ ಪ್ರತಿಯೊಬ್ಬರು ಈ ಮಂತ್ರ ಈ ಯಂತ್ರ ಬರೀತಿರಲ್ಲ, ಬರೆದಾದ ತಕ್ಷಣ ಓಂ ಭೂರ್ಭುವಸ್ವಃ ತತ್ಸವಿತೃವರೆಣ್ಯಂ ಭರ್ಗೋ ದೇವಸ್ಸ ಧೀಮಹಿ ಧಿಯೋ ಯೋನಃ ಪ್ರಚೋದಯಾತ್ ಅಂತೇಳಿ ನೂರ ಎಂಟು ಬಾರಿ ಹೇಳ್ಕೋಬೇಕು. ಈ ಮಂತ್ರವನ್ನು ಹೇಳ್ಕೊಂಡ ಮ್ಯಾಗ ಈ ಯಂತ್ರವನ್ನ ನಿಮ್ಮ ವ್ಯಾಪಾರ ಸ್ಥಳದಲ್ಲಿ ಅಥವಾ ಮನೆಯಲ್ಲೇ ನೀವು ಮಾಡ್ತಾ ಇದ್ದೀರಂದ್ರೆ ತಿಜೋರಿಯಲ್ಲಿ ಇಡ್ಬೋದು, ಇಲ್ಲ ವ್ಯಾಪಾರ ಮಾಡ್ತಕ್ಕಂಥ ಗಲ್ಲೆ ಪೆಟ್ಟಿಗೆಯಲ್ಲಿ ನೀವು ಇದನ್ನ ಇಡಬೇಕು. ಇಟ್ಟು ಪ್ರತಿ ಶುಕ್ರವಾರಕ್ಕೊಮ್ಮೆ ಈ ಒಂದು ಯಂತ್ರಕ್ಕೆ ಒಂದು ಕಾಯಿಯನ್ನು ಹೊಡಿಬೇಕು. ಪ್ರತಿ ಶುಕ್ರವಾರ ಪೂಜೆ ಮಾಡಿ ಗೋಮೂತ್ರವನ್ನು ಚಿಮಿಸಿ ಅಂಗಡಿಯೆಲ್ಲ ಒಂದು ಕಾಯಿಯನ್ನು ಹೊಡಿಬೇಕು. ಕಾಯಿ ಹೊಡೆದು ಆದ್ಮ್ಯಾಗ ಧನಲಕ್ಷ್ಮಿ ಮಂತ್ರ ಇದೆ. ಆ ಮಂತ್ರವನ್ನ ಪ್ರತಿ ಸಾರಿ ಪ್ರತಿ ಮೊದಲೇ ಬಾರಿ ಹನ್ನೊಂದು ಬಾರಿ ಜಪ ಮಂತ್ರವನ್ನು ಜಪ ಮಾಡಬೇಕು. ಆಮ್ಯಾಗ ಶುಕ್ರವಾರ ಒಂದು ಟೈಮ್ ಆದರೂ ಈ ಒಂದು ಪೂಜೆ ಮಾಡುವಾಗ ಒಂದು ಬಾರಿ ಆದರೂ ಈ ಮಂತ್ರವನ್ನ ಪಠನೆ ಮಾಡಲೇಬೇಕು. ಈ ಪಠನೆ ಮಾಡಿದ ಮ್ಯಾಗ ಮುಂದೆ ಸ್ಕ್ರೀನ್ ಮೇಲೆ ಒಂದು ಮನ್ ಲಕ್ಷ್ಮಿ ಮಂತ್ರವನ್ನ ಹಾಕ್ತೀನಿ. ಆ ಮಂತ್ರವನ್ನ ಹನ್ನೊಂದು ಬಾರಿ ಹೇಳಿಕೊಂಡು ಮೊದಲೇ ಬಾರಿ ಹನ್ನೊಂದು ಬಾರಿ ಹೇಳಿ, ಆಮೇಲೆ ಶುಕ್ರವಾರಕ್ಕೆ ಒಂದು ಬೇರೆ ಒಂದು ಟೈಮ್ ಹೇಳ್ಕೊರಿ. ಈ ಥರ ಹೇಳಿಕೆಂತ ಬಂದಾಗ ಪ್ರತಿದಿನ ಪ್ರತಿದಿನ ಅಧಿಕ ಅಧಿಕ ವ್ಯಾಪಾರ ಅಧಿಕ ಹೆಚ್ಚಿಗೆ ಹಾಕ್ಯಂತ ಹೋಗುತ್ತೆ. ಇದು ಅದ್ಭುತವಾದಂಥ ತಂತ್ರಪ್ರಯೋಗ. ನಿಮ್ಗೆ ಒಂದು ರೂಪಾಯಿ ಖರ್ಚಿಲ್ಲ. ಒಂದು ತಗಡ ಬಿಟ್ಟರೆ ಬೇರೆ ಏನು ಖರ್ಚಿಲ್ಲ. ಪೂಜೆ ಸಾಮಗ್ರಿಗಳು ಕಾಮನಾಗಿ ನಿಮ್ಮ ಮನೆಯಾಗ ಇರ್ತವೆ. ಅದ್ರ ತಕ್ಕಂಥದ್ದು ನಿಮಗೆ ಯೋಗ್ಯತೆ ತಕ್ಕಂಥದ್ದು ನಿಮ್ಮ ಮನೇಲಿ ಇರ್ತಕ್ಕಂಥ ಸಾಮಗ್ರಿಗಳಿಂದನೇ ಪೂಜೆ ಮಾಡಿಕೊಳ್ಳಿ. ಮತ್ತು ಮಡಿ ಮತ್ತು ಶ್ರದ್ಧಾ ಭಕ್ತಿಯಿಂದ ಮಾಡಿಕೊಳ್ಬೇಕು. ಇದು ನಾವು ಯಂತ್ರ ಬರೆಯುವಾಗ ಯಾರಾದರೂ ಬಂದು ಡಿಸ್ಟರ್ಬ್ ಮಾಡೋದಾಗಲಿ, ಮತ್ತು ಯಾರಾದರೂ ಬಂದು ಮುಟ್ಟೋದಾಗಲಿ, ಮತ್ತು ಅವಸರಕ್ಕೆ ಯಾರು ಕರಿತಾರಂತ ಎದ್ದೋಗೋದಾಗಲಿ ಮಾಡಬಾರ್ದು. ಯಾವಾಗ ಈ ಯಂತ್ರವನ್ನು ಪ್ರಯೋಗನ ಮಾಡಕ್ಕೆ ಪ್ರಾರಂಭ ಮಾಡ್ತೀರಿ, ತಪ್ಪದೆ ಎಲ್ಲಿ ಎದ್ದೇಳಬಾರ್ದು, ಎಲ್ಲ ಅದ್ರ ಮೇಲೆ ಇರಬೇಕು ತಲೆ ನಿಮ್ಮದು. ಬೇರೆ ಏನು ಆಲೋಚನೆಗಳು ಮಾಡಬಾರ್ದು. ಮತ್ತು ಪ್ರ ಬರೆಯುವಾಗ ಮಂತ್ರ ಗಾಯತ್ರಿ ಮಂತ್ರನ ನೂರ ಎಂಟು ಬಾರಿ ಪ್ರತಿಷ್ಠಾಪನೆ ಹೇಳಿಕೊಳ್ಳಿ, ಅನುಷ್ಠಾನ ಆಗುತ್ತೆ. ಅದ್ಭುತವಾದ ತಂತ್ರ ಈ ತಂತ್ರಪ್ರಯೋಗನ ಮಾಡಿದ ಮೇಲೆ ಬಿಳಿ ಸಾಸಿವೆ ಅಂತ ಇರುತ್ತೆ. ಆ ಬಿಳಿ ಸಾಸಿವೆಯನ್ನ ಪ್ರತಿನಿತ್ಯ ಒಂದು ಊದಿನ ಕಡ್ಡಿ ಬೆಳಗ್ತಾರಲ್ಲ, ಒಂದು ಅಗರಬತ್ತಿ ಬೆಳಗಿದ ತಕ್ಷಣನೇ ಆ ಒಂದು ಬಿಳಿ ಸಾಸಿವೆಯನ್ನ ಅಂಗಡಿಗೆ ದೃಷ್ಟಿ ತೆಗೆದು ಹೊರಗಡೆ ಈ ಥರ ಹಾಕಿ, ಈ ಥರ ಉಗ್ಬೇಕು ಕೆಳಗ ಸರ್ವಜನ ವಶೀಕರಣ ಅಂತೇಳಿ ಹೊರಗಡೆ ಹಾಕಬೇಕು. ಅನುಕೂಲ ಇದ್ದರೆ ಎರಡು ನಿಂಬೆಹಣ್ಣನ್ನು, ಒಂದು ನಿಂಬೆಹಣ್ಣನ್ನು ಕೊಯ್ದು ನಿಮ್ಮ ಅಂಗಡಿ ಆ ಕಡೆ ಎಡಭಾಗ ಬಲಭಾಗ ಇಡ್ಬೋದು, ಕುಂಕುಮ ಹಚ್ಚಿ ಇಡಬೇಕು. ಇದರಿಂದ ದೃಷ್ಟಿ ದೋಷ ಏನಾನಿದ್ರೆ ಹೋಗ್ತದ. ತಂತ್ರಪ್ರಯೋಗ ಏನಾನ ಮಾಡಿದರೆ ಅದ್ಭುತವಾದಂಥ ಒಂದು ಶಕ್ತಿಯನ್ನು ದೊರಕುತ್ತದ. ಮತ್ತು ಇದು ವಿಶೇಷವಾದಂತಹ ಧನಲಕ್ಷ್ಮಿ ಯಂತ್ರ ಪ್ರಯೋಗ. ಇದನ್ನ ಎಲ್ಲರೂ ಎಲ್ಲರೂ ತಪ್ಪದೇ ಮಾಡಿಕೊಳ್ಬೋದು. ಜಾತಿ ಅಂತ ಇಲ್ಲ, ಯಾರೇ ಆದರೂ ಪರವಾಗಿಲ್ಲ, ಅನ್ಯ ಜಾತಿ ಆದ್ರೂ ನೀವು ಇದನ್ನ ಮನೆಯಲ್ಲಿ ಕುಂತ್ಕೊಂಡು ಯಂತ್ರವನ್ನು ಬಿಡಿಸಿ ಎರಡು ಊದಿನ ಕಡ್ಡಿ ಬೆಳಗಿದ್ರೆ ಸಾಕು, ಈ ಮಂತ್ರಕ್ಕೆ ಸಿದ್ಧಿ ಆಗ್ತದ. ಮತ್ತೆ ಒಂದು ಇಪ್ಪತ್ತೊಂದು ದಿನ ಲೋಬನ ಹಾಕಿಕೊಳ್ಳಿ. ವ್ಯಾಪಾರ ಸ್ಥಳದಲ್ಲಿದ್ದವರು ಇಪ್ಪತ್ತೊಂದು ದಿನ ಲೋಬನವನ್ನು ಹಾಕಿ ಅದ್ಭುತವಾದಂಥ ಶಕ್ತಿ ನಿಮ್ಮ ಹತ್ರ ನಿಮ್ಮ ವ್ಯಾಪಾರಕ್ಕೆ ಬರುತ್ತೆ. ಸರ್ವ ಜನ ವಶೀಕರಣ ಆಗ್ತದೆ, ಧನಾಕರ್ಷಣೆ ಆಗ್ತದೆ. ಅದ್ಭುತವಾದಂಥ ತಂತ್ರಪ್ರಯೋಗ ಎಲ್ಲರೂ ಮಾಡಿಕೊಳ್ಳಿ. ಮತ್ತು ವಿಶೇಷವಾದಂಥ ಈ ಒಂದು ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನೂ ಹೆಚ್ಚು ಹೆಚ್ಚಿಗೆ ನಾನು ವಿಡಿಯೋಗಳನ್ನು ಮಾಡ್ತೀನಿ. ಇದು ಯಾವುದೇ ಥರದ್ದು ಒಂದು ರೂಪಾಯಿ ಖರ್ಚಿಲ್ಲಾರ್ದೆ ಮಾಡ್ತಕ್ಕಂಥ ತಂತ್ರಪ್ರಯೋಗ. ಈ ಥರ ನಿಮಗೆ ಹೇಳ್ತಕ್ಕಂಥ ತಂತ್ರಪ್ರಯೋಗ ಯಾರೂ ಇಲ್ಲ ಅನ್ಸುತ್ತೆ ನನ್ನ ಮಟ್ಟಿಗೆ. ಇದನ್ನು ಎಲ್ಲರೂ ತಪ್ಪದೇ ಮಾಡಿ. ನಿಮಗಾಗಿ ಈ ವಿಡಿಯೋ ಯೂಟ್ಯೂಬ್ ಚಾನಲ್ನ ಪ್ರಾರಂಭ ಮಾಡಿದ್ದೀನಿ. ತಪ್ಪದೇ ಎಲ್ಲ ಸಬ್ಸ್ಕ್ರೈಬ್ ಮಾಡಿ. ಮತ್ತು vishwakarma joytishalaya ಅಂತ ಒಂದು ನನ್ನದು ಯೂಟ್ಯೂಬ್ ಚಾನಲ್ ಇದೆ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರೂ ವಿಶೇಷವಾದಂತಹ ಒಂದು ಜ್ಞಾನವುಳ್ಳಂಥ ಜನಗಳಾಗಿ ಯಾವುದೇ ಥರದ ನೋವು ಬಾಧೆಗಳನ್ನು ಯಾರಿಗೂ ಕೊಡಬಾರ್ದು. ಯಾರಿಗೂ ನೋವುಗಳನ್ನು ಕೊಡದೆ ನಿಮ್ಮ ಪಾಡಿಗೆ ನೀವಿದ್ದು ನಿಮ್ಮ ಜಯವನ್ನು ನೀವೇ ಗಳಿಸ್ಬೇಕು. ಯಾರಿಗೂ ಅನ್ಯ ಅನ್ಯ ಜನಗಳಿಗೆ ಯಾರಿಗೂ ತೊಂದರೆ ಕೊಡಬಾರ್ದು. ನಿಮ್ಮ ವ್ಯಾಪಾರ ಕಡಿಮೆ ಇದೆ, ಅವ್ರದ್ದು ಜಾಸ್ತಿ ಇದೆ ಅಂತೇಳಿ ಅವ್ರಿಗೆ ಅನ್ಯಾಯ ಮಾಡ್ತಕ್ಕಂಥದ್ದಲ್ಲ, ನಿಮಗೆ ಹೆಚ್ಚಿಗೆ ಮಾಡ್ತಕ್ಕಂಥದ್ದು ತಂತ್ರಪ್ರಯೋಗನ ನೀವು ಮಾಡಿಕೊಳ್ಬೇಕು. ಆತಂದು ಏನೋ ಪಕ್ಕದಲ್ಲಿ ಜಾಸ್ತಿ ಆಗ್ತಾ ಇದೆ, ಆತನ ಹೆಂಗಾದ್ರೂ ಮಾಡಿ ಡೌನ್ ಮಾಡಬೇಕು, ಅದು ಅನ್ಯಾಯ ತೆಗೆದ ಬೇಡ. ಅದರಿಂದ ನಿಮ್ಮ ವ್ಯಾಪಾರ ಕೆಡುತ್ತೆ, ಮತ್ತು ಅದು ಧರ್ಮ ವಿರೋಧ ಆಗುತ್ತೆ. ನೀವು ಸಂಕಷ್ಟದಲ್ಲಿ ಸಿಲ್ಕೊಳ್ತೀರ. ಒಂದು ನಾಲ್ಕು ದಿನ ಚೆನ್ನಾಗಿರ್ಬೋದೇನೋ, ಆದರೆ ಅವ್ರಿಗೆ ಆಗ್ತಕ್ಕಂಥ ಬಾಧ ನಿಮ್ಮ ಮನೆ ನಿಮ್ಮ ಮನೆಯವ್ರಿಗೆ ಕಾಡುತ್ತೆ. ಆ ಥರ ಮಾಡಬೇಡಿ. ನಿಮ್ಮ ತಂತ್ರ ನೀವು ವ್ಯಾಪಾರ ಡೌನ್ ಇದೆ ಅಂದಾಗ ಅದ್ರ ಬಗ್ಗೆ ವಿಚಾರ ಮಾಡಿ, ಅದು ಏನಾಗಿದೆ ಎಂತ ಆಗಿದೆ ಅಂತ ವಿಚಾರ ಮಾಡಿ, ಇಲ್ಲ ತಂತ್ರಪ್ರಯೋಗನ ಉಪಯೋಗ ಮಾಡಿಕೊಳ್ಳಿ. ನಿಮ್ಮೊಂದು ವ್ಯಾಪಾರನ ನೀವು ಪ್ರಾರಂಭ ಮಾಡಿ. ಓಕೆ, ಯಾರಿಗೂ ಅನ್ಯ ಜನಗಳಿಗೆ ತೊಂದರೆ ಕೊಡಬೇಡಿ. ಅದರಿಂದ ಭಾಳಷ್ಟು ದುಃಖ ಆಗುತ್ತೆ, ಮತ್ತು ಸಮಯ ವ್ಯರ್ಥ ಆಗುತ್ತೆ. ಹ್ಞೂ ಇಷ್ಟು ಹೇಳ್ತಾ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೇರಿ. ನಮಸ್ಕಾರಗಳು. ಹರಿ ಓಂ.